ಅಲ್ಲಿ ಆ ಕಡೆ ಈ ಕಡೆ ಎಲ್ಲಾರು ಆಟ ಆಡುವಾಗ ಮೊದಲು ನನ್ನ ಮೇಲೆ ಕಣ್ಣಾಯಿಸೋರು. ನಾನೇ ಇದು ರೈಡರ್ ಅಲ್ವಾ, ನಾನು ಇವ್ರು ಹೊಡ್ಕೊಂಡಿಸ್ಬಿಟ್ರೆ ನೆಕ್ಸ್ಟ್ ಇದು ಟೀಮ್ ಹೊಡ್ಕೊಬೋದು ಅಂದ್ಬಿಟ್ಟು ಆ ರೀತಿ ಎಲ್ಲ ಕಬಡ್ಡಿ ನಡೀತಾ ಇತ್ತು. ಮೊದಲು ಆ ಕಾರ್ಯ ಮಾಡೋದು ನಮಗೆ ಮೊದಲು ನಮ್ಗೆಲ್ಲ ಹಿಡ್ದು ಇಲ್ಲ ಏನೋ ಒಂದು ಬಿಚ್ಚಿ ಹೊಡೆದು ಕುಲ್ಸಿ ಏನೋ ಮಾಡಿ ಆ ಹೊತ್ತನ್ನ ಅದಕ್ಕೆ ಆಟ ಗೆದ್ಕೊಬಿಡೋದು. ಹಿಂಗೆ ಮಾಡ್ಕೊಂಡು ಹೋಗುವಾಗ ಅಲ್ಲಿ ನಾನೊಂದು ಸ್ವಲ್ಪ ಕ್ರಿಮಿನಲ್, ಈ ರೀತಿ ಎಲ್ಲ ನೀವು ಉಪಯೋಗಿಸೋದು ನಾನೊಂದು ಉಪಯೋಗಿಸ್ಕೊತೀನಿ ಅನ್ಬಿಟ್ಟು ಇಲ್ಲಿ ಇದೇ ಗ್ರಾಮದಲ್ಲಿ ಇದ್ದಾರೆ ಈಗ ಒಬ್ಬ ವ್ಯಕ್ತಿ, ನಮ್ಮ ಫ್ರೆಂಡು ಅವ್ರು ಕುಪ್ಲಿ ಅಂತ. ಅವ್ರು ನಾವು ಇಲ್ಲಿ ಒಳ್ಳೆ ಕಡೆ ಎಲ್ಲ ಹೋಗಿ ಬರುವಾಗ ಇಲ್ಲ ಕಣ ನೆಕ್ಸ್ಟ್ ಏನಾರ ಮಾಡ್ಬೇಕಂತ ಅಂತ ಒಂದಿಬ್ಬರು ಮಾತಾಡ್ಕೊಂಡು ಒಂದನ್ನ ಸೆಲೆಕ್ಟ್ ಮಾಡುವ. ಸೆಲೆಕ್ಟ್ ಮಾಡತ್ತ ಅಂದ್ರೆ ಒಂದು ನೀರೊಳಗೆ ಒಂದು ಪೆಗ್ಗು ಏನೋ ಅದು ಈಗ ಬರಲ್ಲ, ನೀವು ತಪ್ಪಾಗಿ ಇದು ಮಾಡ್ಕೊಬೇಡಿ, ಅದನ್ನ ಆಯ್ಕೆ ಮಾಡ್ಕೊಂಡು ಏನ್ ಮಾಡೋಣ, ಕಬಡ್ಡಿ ಸ್ಟಾರ್ಟ್ ಆಗುವಾಗ ಮುಂಚಿತವಾಗಿ ಅದೊಂದು ಪೆಗ್ ಹಾಕೊಂಡಿದ್ದೆ ನಾನು ಮಾಡೋದು. ಕಬಡ್ಡಿ ಆಡಕ್ ಸ್ಟಾರ್ಟ್ ಮಾಡಿದ ಅವ್ರು ಯಾವ ರೀತಿ ನನ್ನ ಅಟ್ಯಾಕ್ ಮಾಡಕ್ ಬರ್ತಾರೋ ಅದೇ ಟೈಮಲ್ಲಿ ನಾನು ಅಟ್ಯಾಕ್ ಮಾಡಿ ಅವ್ರಿಗೆ ಏಟು ಮಾಡಿ ಅವ್ರ ಆ ಟೀಮ್ ನಾನು ಗೆಲ್ತಾ ಇದ್ದೆ. ಅದೇ ರೀತಿ ಹಿಂಗೆ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋಯ್ತಾ ಹೋಯ್ತಾ ಹೋಯ್ತಾನೆ ಅದು ಇಷ್ಟಿರೋದನ್ನ ಅದು ಜಗ್ಗು ಗಂಟ ಹೋಯ್ತದು ಡ್ರಿಂಕ್ಸ್. ಅವ್ರು ಇನ್ನ ಪಟ್ಟಿನ ಆಗ್ಬಿಟ್ಟೆ ನಾನು, ಇನ್ನ ಪಟ್ಟಿನ ಅಂದ್ರೆ ಹಿಡಿಯಕ್ಕಾಗ್ತಾ ಯಾರು ಒಂದು ಮಾತು ಹೇಳ್ತಾ ಇಲ್ಲ. ಒಂದು ಫ್ಯಾಮಿಲಿ ಇದ್ದಾಗ ಇದೇ ಗ್ರಾಮದಲ್ಲಿ ನಮ್ಮ ಮನೆ ಇಲ್ಲೇ ಇದ್ದಾರೆ ಮಕ್ಕಳು, ಚಿಕ್ಕ ಮಕ್ಕಳು, ಫುಲ್ ಡ್ರಿಂಕ್ಸ್ ಮಾಡಿದಾಗ ಈಚೆ ರೋಡಲ್ಲಿ ಬಂದ್ಬಿಟ್ಟು ಸುಮಾರು ಜನ ಎಲ್ಲ ನನ್ನ ಹಿಡಿದ್ರು, ಹಿಡಿಯಕ್ಕಾಗಲ್ಲ, ಎಲ್ಲರೂ ಏಟ್ ಮಾಡ್ಕೊಂಡ್ಬಿಡ್ತಾನೆ ಇಟ್ಕೊಳ್ಳು ಅಂತ ನನ್ನ ಅಣ್ಣ ತಂದೆ ಬಂದು ಹಿಂಗೆಲ್ಲ ಸೇರಿಸಿ ಹಿಡಿದ್ರು. ನಾನು ಸಿಕ್ಕಿಲ್ಲ. ಅವ್ರ ಕೈಲಿ. 12 ಗಂಟೆ ಗಂಟೆ ಕೊಲ್ಚರ್ ಬಿದ್ದಂತ ವ್ಯಕ್ತಿ ನಾನು. ಅಷ್ಟು ಪಟ್ಟಿಂಗ ಅವ್ರು ಯಾರ ಮಾತು ಕೇಳ್ತಾರಲ್ಲ. ಆಗ ಬೆಂಗಳೂರು ಪಟ್ಟಣದಿಂದ ಒಂದು ಶಬ್ದ ಯೇಸು ಸ್ವಾಮಿ ನಮ್ಮ ಮನೆಗೆ ಹುಡುಕ ಬಂದು ಒಂದು ವಾಕ್ಯ ನನ್ನ ಕಿವಿಗೆ ವಾರ್ತೆ ಮೇಲೆ ಬೀಳ್ತು. ಆಗ ನಾನು ಆಯ್ತು ಅಂದ್ಬಿಟ್ಟಿದ್ದಾನೆ, ನೀವೆಲ್ಲ ದೇವ್ರನ್ನ ಮಾಡ್ತಾ ಇದ್ದೆ, ಎಲ್ಲ ಇದ್ರೊಳಗಿದೆ, ಈ ಥರ ಎಲ್ಲ ಜೀವನ ಅಲ್ಲ, ಸುಮ್ಮನೆ ಜಸ್ಟ್ ಒಂದು ಚರ್ಚಿಗೆ ಬಂದು ಬಾ ಅಂತ ಅಂದ್ಬಿಟ್ಟು ಒಂದು ತಾಯಿ ನನ್ನನ್ನ ಪೂರೈಸಿದ್ರು. ನಾವು ಬೆಂಗಳೂರು ಚರ್ಚ್ಗೆ ನನ್ನ ಮಕ್ಕಳು ಕರ್ಕೊಂಡು ಹೋದೆ. ಹೋದಾಗ ಅಲ್ಲಿ ಒಂದು ತಿಂಗಳು ಅಷ್ಟು ಹೋದೆ. ನನ್ಗೆ ಅಲ್ಲಿ ವಾಕ್ಯ ತೆಗಿತಾರೆ, ಅವ್ರು ಹೇಳ್ತಾರೆ ವಾಕ್ಯ ಓದ್ತಾರೆ, ಎಲ್ಲ ಮಾಡ್ತಾರೆ. ನಡವಳಿಗೆಲ್ಲಿತ್ತು, ಗಂಗೆಗಳಿ ನಡವಳಿಗೆಲ್ಲಿತ್ತು. ಬೆಳಿಗ್ಗೆ 6 ಗಂಟೆಗೆ ಚರ್ಚ್ ಸ್ಟಾರ್ಟ್ ಆಗೋದು. ನಾವು ಇಲ್ಲಿಂದ ನನ್ನ ಮನೆಯಲ್ಲಿ ಹೋದಾಗ ಅವಾಗ ಬಾಗ್ಲು ಹಾಕ್ಬಿಡೋರು ಅಂತೇಳಿ ಎರಡನೇ ಸರಿ ಸರ್ವಿಸ್ ಇರ್ಬೇಕಾಗಿತ್ತು. ಎಲ್ಲ ನಾವು ಕಾರ್ಯ ಮಾಡುವಾಗ ಆಮೇಲೆ ವಾಕ್ಯ ಓದುವ ಸಮಯದಲ್ಲಿ ಬಂದಾಗ ನಮ್ಗೇನು ಅರ್ಥ ಆಯ್ತಲ್ಲ. ರವಿ ಪಾಸ್ಟ್ರು ಎಲ್ಲ ಫಸ್ಟ್ನೇ ಸರ್ವಿಸ್ ಮುಗೀತು, ಎಲ್ಲ ಆಚೆ ಬರುವಾಗ ಪಾಸ್ಟರ್ ನಾನೇ ಹೋಗಿ ಡೈರೆಕ್ಟ್ ಆಗಿ ಪ್ರಶ್ನೆ, ನಾನು ವಾಕ್ಯ ತೆಗಿಯಕ್ಕಾಗಲ್ಲ, ನೀವೆಲ್ಲ ಹೇಳಿದಾಗ ಹೆಂಗ್ ಮಾಡ್ಬೇಕು ಏನೋ ಗೊತ್ತಿಲ್ಲ ಅಂದಾಗ ನೀವು ಯಾವ ಊರಿಂದ ಬರ್ತೀರಿ ಅಂದ್ರೆ ನಾನು ರಾಮನಗರದಿಂದ ಫಸ್ಟ್ ಅಂದೆ. ಕೆಲಸ ಮಾಡಿ ಕೀರ್ತನೆಯನ್ನು ಮತ್ತೆ ಜ್ಞಾನೋಕ್ತಿಯನ್ನು ನೀವು ಬೆಳಿಗ್ಗೆ ಸಾಯಂಕಾಲ ಅದನ್ನ ಓದ್ತಾ ಇದ್ರೆ ನಿಮಗೆ ಆಟೋಮೆಟಿಕ್ ನಿಮಗೆ ದೇವರು ಜ್ಞಾನ ಕೊಡ್ತಾರೆ, ವಾಕ್ಯ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಏನು ಅಂತ ಗೊತ್ತಾಯ್ತದೆ ಅಂದ್ರು. ಸುಮಾರು 4-5 ತಿಂಗಳು ಅದೇ ತರ ನಾನು ಇದು ಮಾಡಿದೆ. ಆಗ ನಮ್ಗೆ ಒಂದ್ ಸ್ವಲ್ಪ ದೇವರ ಜ್ಞಾನ ಬೆಳೀತು. 6ನೇ ತಿಂಗಳಿಗೆ ನಾವು ದೀಕ್ಷಾಸ್ನಾನಕ್ಕೆ ಕೊಡಕ್ಕೆ ನಾವು ಹಿಡಿದಾಗ ಆಗ ಆ ದೀಕ್ಷಾಸ್ನಾನ ಕೊಡುವಂತ ಸಮಯದಲ್ಲಿ ಆ ಟೈಮಲ್ಲಿ ದೇವರು ಹೆಸರಿನಲ್ಲಿ ನಮಗೆ ಪಾಸ್ಟ್ರು ದೀಕ್ಷಾಸ್ನಾನ ಕೊಟ್ಟರು.
ಬಂದ್ರು. ಆಮೇಲೆ ಅವಾಗ ಗೊತ್ತಾಯ್ತು ನನಗೆ ಈ ಲೋಕದ ಕೆಸರು ಜೀವಿತ ಏನಿದೆ ಅಂತ ಅಂದ್ಬಿಟ್ಟು. ಅವಾಗ ಗೊತ್ತಾಯ್ತು, ಆ ಕೃಷ್ಣನಲ್ಲಿ ನಾನು ಮುಳುಗಿ ಆ ಕೆಸರಿನಿಂದ ಬೇರ್ಪಟ್ಟು ಆ ಕೃಷ್ಣನ ಬೆಳಕಿನಿಂದ ಮೇಲೆ ಬಂದಾಗ ಅವಾಗ ನನಗೆ ಗೊತ್ತಾಯ್ತು ಈ ಜೀವಿತ ಹೆಂಗಿದೆ ಅಂತ. ಅವಾಗ ಎಲ್ಲಾ ವಿಷಯದಲ್ಲಿ ನಮ್ಮ ದೇವ್ರ ಜ್ಞಾನದಲ್ಲಿ ಇಲ್ಲಿವರೆಗೂ ದೇವ್ರು ನಾನು ಮುನ್ನಡೆಸಿದ್ರು, ಆಶೀರ್ವಾದ ಮಾಡಿದ್ರು. ಸದ್ಯಕ್ಕೆ ನಾನು ಹೇಳೋದು, ಯೋಗಸ್ಥರಿಗೆ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಈ ತಿಂಗಳು ಉಪವಾಸದ ಮೀಟಿಂಗ್ ನಲ್ಲಿ ಯಾರೆಲ್ಲ ದೀಕ್ಷಾಸ್ನಾನ ತಗೋಬೇಕಂತ ನೀವು ನಂಬಿಕೆ ಇಟ್ಟಿದ್ರು, ದಯವಿಟ್ಟು ಪ್ರಾರ್ಥನೆ ತಗೋ ಮಾಡಿ ದೀಕ್ಷಾಸ್ನಾನ ತೆಗೆದುಕೊಳ್ಳ್ರಿ. ನೀವು ಜ್ಞಾನವಂತರಾಗ್ತೀರಿ. ನೀವು ಕ್ರಿಸ್ತನ ಬೆಳಕಿನ ಮೇಲೆ ಉದಯಿಸ್ತದೆ. ನೀವು ಲೋಕಕ್ಕೆ ಬೆಳಕಾಗಿರ್ತೀರಿ. ಅನೇಕ ಜನರಿಗೆ ಸಾಕ್ಷಿಯಾಗಿ ನೀವೇ ಲೋಕದ ಜನರಿಗೆ ರೀತಿಯಾಗಿ ಹೇಳಿ ಅಷ್ಟು ದೇವ್ರ ಕಡೆ ನಡ್ಸಕ್ಕೆ ಆ ಜ್ಞಾನ ದೇವ್ರು ಕೊಡ್ತಾರಂತ ನನ್ನ ಸಮಯದಲ್ಲಿ ನಾನು ಹೇಳ್ತೀನಿ. ಯೇಸು ನಾಮದಲ್ಲಿ ತಂದೆ.